ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಪ್ರೀತಿಯ Kannada Mahiti Kendra YouTube channel. ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಗೆ ನಿಮಗೆ ಸ್ವಾಗತ. ಇಲ್ಲಿ ನೋಡಿ ವೀಕ್ಷಕರೇ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೇನೆ 19ನೇ ಕಂತಿನ ಹಣ ಅಂತಂದರೆ ಅದು ಫೆಬ್ರವರಿ ತಿಂಗಳಿನದು. ಈಗ ಗೃಹಲಕ್ಷ್ಮಿ ಯೋಜನೆ ಹಣನ ಹೇಗೆ ಕೊಡ್ತಾರೆ ಹೇಳಿ? ಈಗ ಫೆಬ್ರವರಿ ತಿಂಗಳಿನ ಹಣ ಅಂತಂದರೆ ಅದನ್ನ ಮಾರ್ಚಲ್ಲಿ ಹಾಕ್ತಾರೆ. ಈಗ 18ನೇ ಕಂತು ಅದು ಜನವರಿ ತಿಂಗಳಿನದು, ಅದನ್ನ ಫೆಬ್ರವರಿ ತಿಂಗಳಲ್ಲಿ ಅವರು ಕೊಡಬೇಕಾಗಿತ್ತು, ಆದರೆ ಅವರು ಕೊಟ್ಟಿರಲಿಲ್ಲ. ಹಾಗಾಗಿ ಕಳೆದ ತಿಂಗಳು ಮಾರ್ಚ್ನಲ್ಲಿ ಅವರು 18ನೇ ಕಂತಿನ ಹಣವನ್ನು ರಿಲೀಸ್ ಮಾಡಿದ್ರು. ಹಾಗೆ ಫೆಬ್ರವರಿ ತಿಂಗಳಿನ 19ನೇ ಕಂತಿನ ಹಣವನ್ನು ಮಾರ್ಚ್ ತಿಂಗಳಲ್ಲಿ ಕೊಡೋಕ್ಕಾಗಿಲ್ಲ, ಅದನ್ನ ನಾವು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೇವೆ ಅಂತ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಹಾಗಾದ್ರೆ ಯಾವಾಗ ಬರುತ್ತೆ 19ನೇ ಕಂತಿನ ಹಣ ಅಂತ ನೀವು ಕೇಳೋದಾದ್ರೆ, ಈಗಾಗಲೇ ಹಣ ಬಿಡುಗಡೆಯಾಗಿದೆ, ಆದರೆ ನಿಮ್ಮ ಖಾತೆಗಿನ ಹಣ ಬಂದಿಲ್ಲ. ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಈಗಾಗಲೇ ರಿಲೀಸ್ ಆಗಿದೆ, ಓಕೆನಾ? ಸೊ ಈ ರೀತಿ ಇದ್ದಾಗ ನೀವ್ಯಾರು ಭಯ ಪಡುವ ಅಗತ್ಯನೂ ಇಲ್ಲ, ಹಾಗೆ ಯೋಚನೆ ಮಾಡುವ ಅಗತ್ಯನೂ ಇಲ್ಲ. ಖಂಡಿತವಾಗಿಯೂ ಹಣ ಬಂದೇ ಬರುತ್ತೆ. ಏಕೆಂತಂದ್ರೆ ಹಣಕಾಸು ಇಲಾಖೆನೇ 19ನೇ ಕಂತಿಗೆ ಬರಬೇಕಾಗಿರುವ 2,500 ಕೋಟಿ ಹಣವನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡಿದ್ದಾರೆ ಅಂತಂದ್ರೆ, ಸೊ ಇಲ್ಲಿ ನಿಮ್ಮ ದುಡ್ಡನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಇಟ್ಕೊಂಡು ಏನು ಮಾಡುತ್ತೆ, ನಿಮಗೆ ಕೊಡಲೇಬೇಕು. ಆದರೆ ಹಣಕಾಸು ಇಲಾಖೆ ಈಗಾಗಲೇ ಹಣ ರಿಲೀಸ್ ಮಾಡಿದ್ದಾರೆ ಅಂತಂದ್ರೆ, ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಯಾಕೆ ನಮಗೆ ಹಣವನ್ನು ಇನ್ನೂ ರಿಲೀಸ್ ಮಾಡ್ತಾ ಇಲ್ಲ ಅಂತ ನೀವು ಕೇಳೋದಾದ್ರೆ, ಸೊ ನಿಮ್ಗೆ ಗೊತ್ತಿದೆ, 17ನೇ ಕಂತು ಹಾಗೂ 18ನೇ ಕಂತು ಒಟ್ಟೊಟ್ಟಿಗೆ ಒಂದೇ ತಿಂಗಳಲ್ಲಿ ನಿಮಗೆ ಬಂದು ಜಮಾ ಆಯಿತು. ನೀವು ರಿಸೀವ್ ಮಾಡ್ಕೊಂಡಿರೋಗೇನೋ ಬಂದಿದೆ 17 ಹಾಗೂ 18ನೇ ಕಂತಿನ ಹಣ. ಆದರೆ 18ನೇ ಕಂತಿನ ಹಣ ಏನಾಗಿದೆ ಅಂತಂದ್ರೆ 90% ಮಹಿಳೆಯರಿಗೆ ಮಾತ್ರ ಬಂದಿದೆ. ಇನ್ನು ಕೇವಲ 10% ಮಹಿಳೆಯರಿಗೆ ಇನ್ನು 18ನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಅಂಥವ್ರಿಗೂ ಕೂಡ 18ನೇ ಕಂತಿನ ಹಣ ಜಮಾ ಮಾಡಬೇಕಲ್ವಾ? ಸೊ ಅವ್ರಿಗೆ ಯಾಕೆ ಇನ್ನ ಗೃಹಲಕ್ಷ್ಮಿ ಯೋಜನೆ 18ನೇ ಕಂತಿನ ಹಣ ಹಾಕಿಲ್ಲ ಅಂತಂದ್ರೆ, 10% ಮಿಕ್ಕದವ್ರಿಗೆ ಈಗ ಕೆಲವೊಂದಿಷ್ಟು ಜನ ಹೇಳ್ತಾ ಇರ್ತಾರ, ನಾವು ನಿಜವಾಗ್ಲೂ ಟ್ಯಾಕ್ಸ್ ಪೇಯರ್ಸ್ ಅಲ್ಲ, ನಾವು GST ಕಟ್ಟಲ್ಲ, ಆದ್ರೂ ಕೂಡ ನಮ್ಮ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ನ ಚೆಕ್ ಮಾಡ್ಸಕ್ ಹೋದ್ರೆ ಅದು ನೀವು GST payers ಅಂತ ತೋರಿಸುತ್ತೆ, ಆದ್ರೆ ನಾವು ನಿಜವಾಗ್ಲೂ GST ಕಟ್ತಾ ಇಲ್ಲ ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ಅಂಥವ್ರಿಗೆ ಸ್ವಲ್ಪ ತಡವಾಗಿದೆ, ಅದು ಸ್ವಲ್ಪ ಎರರ್ ಮೆಸೇಜ್ ತರ. ಇಲ್ಲಿ ಜನಗಳದ್ದು ಯಾವುದೇ ರೀತಿಯಾದ ತಪ್ಪಿಲ್ಲ, ಯಾಕೆಂತಂದ್ರೆ ಪಾಪ ಅವರಿಗೆ ಗೊತ್ತೇ ಇಲ್ಲ ನಾವು GST ಕಟ್ಟಲ್ಲ, ಆದ್ರೂ ನಮ್ಗೆ ಇದ್ಯಾಕೆ ತೋರಿಸ್ತಾ ಇದೆ ಅಂತ ಅವರು ಸಾಕಷ್ಟು ತಲೆನೇ ಕೆಡಿಸ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ಜನರದ್ದು ಏನೂ ತಪ್ಪೇ ಇಲ್ಲ, ಇದು ನಿಮ್ಮ ತಪ್ಪಲ್ಲ, ಇದು ಸರ್ಕಾರದ ತಪ್ಪು. ಹಾಗಾಗಿ ಸರ್ಕಾರ ಈಗ ಅದನ್ನ ಒಪ್ಕೊಂಡು ಅದನ್ನ ಸರಿ ಮಾಡ್ತಾ ಇದೆ. ಹಾಗಾಗಿ 10% ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ 18ನೇ ಕಂತಿನ ಹಣ ಬರೋದು ಸ್ವಲ್ಪ ಡಿಲೇ ಆಗ್ತಾ ಇದೆ. ಈಗ ಈ ರೀತಿಯಾಗಿ ಯಾರಿಗೆಲ್ಲ ಎರರ್ ಮೆಸೇಜ್ ತೋರಿಸ್ತಾ ಇದೆಯೋ ಅವರಿಗೆ ನಾವು ಏಪ್ರಿಲ್ 10ರಿಂದ 15ನೇ ತಾರೀಕು ಒಳಗಡೆಯಾಗಿ ಮತ್ತೆ 18ನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಸೊ ಇದಾದ್ಮೇಲೆ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣವನ್ನು ಇದೇ ಏಪ್ರಿಲ್ ಎರಡನೇ ವಾರದ ನಂತರ ನಾವು ರಿಲೀಸ್ ಮಾಡ್ತೇವೆ ಅಂತ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರುವಂಥದ್ದು. ಸೊ ಹಾಗಾಗಿ ಇದೇ ತಿಂಗಳು ನಿಮಗೆ 19ನೇ ಕಂತಿನ ಹಣವನ್ನು ಕೂಡ ರಿಲೀಸ್ ಮಾಡ್ತಾರೆ. ಆದರೆ ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ. ಸೊ ಇದೇ ತಿಂಗಳು ನೀವು ಖಂಡಿತವಾಗಿ 19ನೇ ಕಂತಿನ ಹಣನ ರಿಸೀವ್ ಮಾಡ್ಕೊತೀರಾ. ಯಾರೆಲ್ಲ 19ನೇ ಕಂತಿನ ಹಣಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀರೋ, ಇನ್ನು ಸ್ವಲ್ಪ ದಿನ ವೇಟ್ ಮಾಡಿ, ನಿಮಗೆ ಗ್ಯಾರಂಟಿಯಾಗಿ 19ನೇ ಕಂತಿನ ಹಣ ಜಮಾ ಆಗೇ ಆಗುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಒಂದು ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.